Hi guys, welcome back to my YouTube channel Bhagyas vlog. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆ್ಯಂಡ್ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಇವತ್ತು ನಾವು ಚಿಕ್ಕಮಂಗ್ಳೂರಿಗೆ ಹೊರಟಿದ್ದೀವಿ. ಎಷ್ಟೋ ಟೈಮಿಂದ ಹೋಗ್ಬೇಕು ಹೋಗ್ಬೇಕಂತ ಪ್ಲ್ಯಾನ್ ಮಾಡೋದು, ಕ್ಯಾನ್ಸಲ್ ಆಗೋದು, ಪ್ಲ್ಯಾನ್ ಮಾಡೋದು, ಕ್ಯಾನ್ಸಲ್ ಆಗೋದು. ಸೊ ಫೈನಲಿ ಇವತ್ತು ಆಗ್ತಾ ಇದೆ ಪ್ಲ್ಯಾನ್ ಸಕ್ಸಸ್. ಆ್ಯಂಡ್ ಇವತ್ತು ಮಾರ್ನಿಂಗೇ ಹೊರಟಿದ್ದೀವಿ, ಫ್ರೈಡೇ. ಬೆಳಿಗ್ಗೆ ಬೇಗ ಸಿಕ್ಸ್ ಥರ್ಟಿಗೆ ಫಸ್ಟ್ ಟೈಮ್ ಬೇಗ ಎದ್ದು ರೆಡಿಯಾಗಿ <laughs> ಇವಾಗ ಹೋಗಬೇಕು. ಆ್ಯಂಡ್ ಎಲ್ಲದನ್ನು ನಿಮ್ಮ ಜೊತೆಗೆ ಕೂಡ ನಾನು ಶೇರ್ ಮಾಡ್ತೀನಿ. ಆ್ಯಂಡ್ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ವಾಚ್ ಮಾಡಿ. ಆ್ಯಂಡ್ ಇವಾಗ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ನೋಡಿ. ರೆಡಿ. ಫೈನಲಿ ನಿನ್ನೆ ಸಡನ್ನಾಗಿ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿ ಕ್ಯಾನ್ಸಲ್ ಆಗೋದಂತ ಎಣಿಸ್ಕೊಂಡಿದ್ದು ಪ್ಲ್ಯಾನ್. ಇವಾಗ ಸ್ವಲ್ಪ ಓಕೆ. ಸೊ ಈಗ ಹೊರಟಿದ್ದೀವಿ. ಎಲ್ಲ ಇಲ್ಲಿ ನೋಡಿ, ಇದೆಲ್ಲ ಖಾಲಿ, ಫುಲ್ ಖಾಲಿ. <laughs> ಇವಾಗ ಹೊರಟಿದ್ದೀವಿ. ಅಲ್ಲಿ ಒಂದು ಬ್ಯಾಗ್ ಕೂಡ ಇದೆ, ಇಲ್ಲಿ ನೋಡಿ, ಇದು ಕೂಡ ರೆಡಿ ಇದೆ. ಹೊರಡ್ಬೇಕೀಗ. ಹ್ಞೂ ಬಾಯ್ ಬಾಯ್.
धीरे चलना है मुश्किल तो जल्दी ही सही, आँखों के किनारों में बहाने ही सही, हम चले बहारों में गुनगुनाती राहों में।
ಫೈನಲಿ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು ಚಿಕ್ಕಮಗಳೂರು ಕಡೆಗೆ. ರೈನಿ ಸೀಸನ್ನಲ್ಲಿ ಲಾಂಗ್ ಡ್ರೈವ್ಗೆ ಹೋಗೋ ಮಜಾನೇ ಬೇರೆ ಅಲ್ವಾ? ಆ್ಯಂಡ್ ನಮಗಂತೂ ತುಂಬಾ ಎಕ್ಸೈಟ್ಮೆಂಟ್ ಇತ್ತು ಅಂತ ಹೇಳ್ಬೋದು. ಆ್ಯಂಡ್ ನಾವು ಇವತ್ತು ಹೋಗ್ತಾ ಇರೋ ರೂಟ್ ಬಂದುಬಿಟ್ಟು Hebri to Agumbe, Agumbe to Sringeri, Sringeri to Mallandur.
ನಾವು ಬುಕ್ ಮಾಡಿರೋ ಹೋಮ್ ಸ್ಟೇ ಬಂದುಬಿಟ್ಟು ಚಿಕ್ಕಮ್ಯಾಂಗ್ಳೂರಿಂದ ಟ್ವೆಂಟಿ ಏಯ್ಟ್ ಕಿಲೋಮೀಟರ್ಸ್ ಹಿಂದೆಯೇ ಇತ್ತು. ಆ್ಯಂಡ್ ಇವಾಗ ನಾವು ಮಾತಾಡ್ತಾ ಮಾತಾಡ್ತಾ ಸೋಮೇಶ್ವರ್ ಕೂಡ ರೀಚ್ ಆದ್ವಿ. ಆ್ಯಂಡ್ ಸೋಮೇಶ್ವರ್ ಬಗ್ಗೆ ಹೇಳಬೇಕಂದ್ರೆ ಇಲ್ಲಿರುವಂತಹ ಮಹಾಗಣಪತಿ ಟೆಂಪಲ್, ಎಷ್ಟೇ ಬ್ಯುಸಿ ಶೆಡ್ಯೂಲ್ಸ್ ಇದ್ದರೂ ಕೂಡ, ಎಷ್ಟೇ ಲಾಂಗ್ ಜರ್ನಿ ಮಾಡಲಿಕ್ಕಿದ್ರೂ ಕೂಡ, ತೀರ್ಥಹಳ್ಳಿಗೆ ಆಗಲಿ, ಶಿವಮೊಗ್ಗನೇ ಆಗಲಿ, ಚಿಕ್ಕಮ್ಯಾಂಗ್ಳೂರ್ಗೆ ಆಗಲಿ, ಈ ಒಂದು ಟೆಂಪಲ್ನ ವಿಸಿಟ್ ಮಾಡಿನೇ ಅವರು ಅವರ ಜರ್ನಿಯನ್ನು ಕಂಟಿನ್ಯೂ ಮಾಡ್ತಾರೆ. ಮುಂಚೆಯಿಂದನೂ ಇದೇ ರೀತಿ ನಡ್ಕೊಂಡು ಬಂದಿದೆ, ಅದೊಂದು ನಂಬಿಕೆ. ಆ್ಯಂಡ್ ಇವಾಗಲೂ ಕೂಡ ಹಾಗೇ ನಡ್ಕೊಂಡು ಹೋಗ್ತಾರೆ ಎಲ್ಲರೂ ಕೂಡ. ಸೊ that ನಾವು ಹೋಗ್ತಾ ಇರುವಂತಹ ಜರ್ನಿಯಲ್ಲಿ ಯಾವುದೇ ರೀತಿಯ ತೊಂದರೆ ಆಗದೆ ಸೇಫಾಗಿ ನಮ್ಮ ಪ್ಲೇಸ್ಗೆ ನಾವು ರೀಚ್ ಆಗಲಿ ಅನ್ನೋ ಒಂದು ನಂಬಿಕೆ. ಹಾಗೆ ನಾವು ಕೂಡ ಟೆಂಪಲನ್ನು ವಿಸಿಟ್ ಮಾಡಿ ನಮ್ಮ ಜರ್ನಿಯನ್ನು ಕೂಡ ಕಂಟಿನ್ಯೂ ಮಾಡಿದ್ವಿ.
धड़कने भी तेज हैं, अब क्या करें। वक्त है तो जीने दे, दर्द है तो सीने दे, ख्वाहिशें अनजान हैं, अब क्या करें। ओ जिया ओ गुजरते नजारे, रंग उड़ाने दे, हम नशे में हैं, भूल गए सवालों को सारे।
ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. अब है जुदाई का मौसम, दो पल का मेहमान, कैसे न जाएगा अंधेरा क्यों।
ಆ್ಯಂಡ್ ಇನ್ನೇನು ನಮ್ಮ ಹೋಮ್ ಸ್ಟೇ ರೀಚ್ ಆಗುತ್ತೆ ಅನ್ನೋ ಒಂದು ಏಯ್ಟ್ ಕಿಲೋಮೀಟರ್ಸ್ ಹಿಂದೆ ನಮಗೆ ಒಂದು ಬ್ಯೂಟಿಫುಲ್ ಆದಂತಹ ಪ್ಲೇಸ್ ಸಿಕ್ತು. ಅದು ಬಂದ್ಬಿಟ್ಟು ಮಲ್ಲಂದೂರ್. ಮಲ್ಲಂದೂರಿಂದ ನಮ್ಮ ಹೋಮ್ ಸ್ಟೇಗೆ ಜಸ್ಟ್ ಏಯ್ಟ್ ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಇರುವಂಥದ್ದು. ಸೊ ಇಲ್ಲಿ ನಾವು ಒಂದು ಸ್ವಲ್ಪ ಪ್ಲೇಸಸನ್ನು ಎಕ್ಸ್ಪ್ಲೋರ್ ಮಾಡಿ ನಮ್ಮ ಜರ್ನಿಯನ್ನು ಕಂಟಿನ್ಯೂ ಮಾಡೋಣ ಅಂತ ಎಣಿಸ್ಕೊಂಡು ಇಲ್ಲಿ ಒಂದು ಸ್ಮಾಲ್ ಸ್ಟಾಪ್ ಕೊಡ್ತು. ಆ್ಯಂಡ್ ಪ್ಲೇಸ್ ಬಗ್ಗೆ ಏನು ಹೇಳ್ತೀರಾ, ಫುಲ್ ಗ್ರೀನರಿ, ಫುಲ್ ಗ್ರೀನರಿ, ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಒಂದಿಷ್ಟು ಫೋಟೋಸ್, ವೀಡಿಯೋಸ್ ಎಲ್ಲದನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಬಂದ್ಬಿಟ್ಟು ಪೆಪ್ಪರ್ ಗಿಡ. ಸ್ವಲ್ಪ ಕಹಿ ಖಾರ ಎಲ್ಲ ಮಿಕ್ಸ್ ಇತ್ತು. ಬಟ್ ಇಷ್ಟು ದೂರ ಬಂದು ಇದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡದೇ ಇದ್ದರೆ ಹೇಗೆ ಅಲ್ವಾ? ಸೊ ಅದನ್ನು ಕೂಡ ಟ್ರೈ ಮಾಡ್ತು. ಆ್ಯಂಡ್ ಇಷ್ಟು ಚೆನ್ನಾಗಿರೋ ಫ್ಲವರ್ಸ್, ಮಶ್ರೂಮ್ಸ್ ಕೂಡ ಇತ್ತು. ಮಶ್ರೂಮ್
ಹಾಯ್.
ಅಲ್ಲಿ ನೋಡಿ ಮಶ್ರೂಮ್.
ನಾನು ಕಾಣ್ತಲ್ಲ, ಸೂಪರ್.
ಹ್ಞೂ ರಾಬ್ ರಾಬಿ. ಈ ಥರ ಪ್ಲೇಸಸ್ಗೆಲ್ಲ ಬಂದಾಗ ಮನೆಗೆ ಹೋಗೋದೇ ಬೇಡ ಅಂತ ಅನಿಸಿಬಿಡತ್ತೆ, ಅಷ್ಟು ಚೆನ್ನಾಗಿದೆ. ನನಗಂತೂ ಈ ಥರ ಮೌಂಟೇನ್ಸ್, ಹಿಲ್ ಸ್ಟೇಷನಿಗೆ ಹೋಗೋದು ಅಂದರೆ ತುಂಬ ಇಷ್ಟ. ಹಾಗೆ ಇಲ್ಲಿ ಫೋಟೋಸ್, ವೀಡಿಯೋಸನ್ನೆಲ್ಲ ತಕ್ಕೊಂಡು ನಾವಿವಾಗ ನಮ್ಮ ಜರ್ನಿಯನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ನಾವೇನು ಹೋಗ್ತಾ ಇದ್ದೀವಿ ಅದು ನಮ್ಮ ಹೋಮ್ ಸ್ಟೇಗೆ ಹೋಗುವಂತಹ ರೋಡ್. ಆ್ಯಂಡ್ ಸ್ವಲ್ಪ ವಿಡಿಯೋ ಶೇಕ್ ಶೇಕ್ ಆಗಿದೆ, ಸಾರಿ ಫಾರ್ that. ಕಾರಲ್ಲಿ ಹೋಗ್ತಿರುವಾಗ ಶೇಕ್ ಆಗುತ್ತೆ. ಆ್ಯಂಡ್ ತುಂಬ ಟ್ರೈ ಮಾಡಿದ್ದೀನಿ, ಬಟ್ ಸ್ಟಿಲ್ ಅದು ಶೇಕ್ ಆಗುತ್ತೆ. ಆ್ಯಂಡ್ ಫೈನಲಿ ಇಷ್ಟು ದೂರ ಬಂದು ನಮ್ಮ ಹೋಮ್ ಸ್ಟೇಗೆ ರೀಚ್ ಆದ್ವಿ.
कैसे न जाएगा अंधेरा, क्यों न थमेगा तूफान। ಕಾಡು ಸುತ್ತುವ ಆಸೆ ರಾಣಿಗೆ ಕಮ್ಮ, ಕಾಲು ಇಟ್ಟರೆ ಸುತ್ತ ಕಲ್ಲು ಮುಳ್ಳಮ್ಮ. ಆಕಾಶದಾಗೆ ಯಾರು ಮಾಯಗಾರನು, ಚಿತ್ತಾರ ಮಾಡಿ ಹೋಗೋನೇ. ಈ ಭೂಮಿ ಮ್ಯಾಗೆ ಯಾರು ತೋಟಗಾರನು, ಮಲೆನಾಡ ಮಾಡಿ ಹೋಗೋನೇ. ಮೇರಾ ಜೂತಾ है जापानी, ये पतलू इंग्लिस्तानी, सर पे लाल टोपी रूसी, फिर भी दिल है हिंदुस्तानी। मेरा जूता है जापानी, ये पतलू इंग्लिस्तानी, सर पे लाल टोपी रूसी, फिर भी दिल है हिंदुस्तानी। चलते चलते मेरे ये गीत याद रखना, कभी अलविदा ना कहना।
ನಾವು ರೀಚ್ ಆಗುವಾಗ ಆಲ್ಮೋಸ್ಟ್ ಟ್ವೆಲ್ ಥರ್ಟಿ ಹತ್ರ ಆಗಿತ್ತು. ಹಾಗೆ ಫಸ್ಟಿಗೆ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಎಲ್ಲ ಆಗಿ ಊಟ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ.
U P S.
ಇವಾಗ ಊಟಕ್ಕೆ ಊಟಕ್ಕೆ ಹೊರಟಿದ್ದೀವಿ.
ಹ್ಞೂ ಜಮಾಯಿಸೋಣ ಜೊತೆಗೆ ಗೋ.
कभी अलविदा ना कहना। रोते हंसते बस यूं ही तुम गुनगुनाते रहना, कभी अलविदा ना कहना, कभी अलविदा ना कहना।
ಆ್ಯಂಡ್ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಒಂದು ಸ್ಮಾಲ್ ಫುಡ್ ಕೋರ್ಟ್ ಥರ ಮಾಡಿದರು. ಆ್ಯಂಡ್ ಫುಡ್ ಬಗ್ಗೆ ಹೇಳಬೇಕಂದ್ರೆ ನೋ ವರ್ಡ್ಸ್, ತುಂಬಾ ಚೆನ್ನಾಗಿತ್ತು. ತುಂಬಾ ಟೇಸ್ಟಿಯೆಸ್ಟ್ ಫುಡ್ಡನ್ನು ನಮಗೆ ಸರ್ವ್ ಮಾಡಿದರು. ಆ್ಯಂಡ್ ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ ಏನೆಲ್ಲ ಫುಡ್ ಇತ್ತು ಅಂದ್ಕೊಂಡು ಕೂಡ. ಇವಾಗ ಇದರ ಸರೌಂಡಿಂಗ್ಸನ್ನು ನೋಡಿ, ತುಂಬಾ ಚೆನ್ನಾಗಿದೆ. Paneer gravy,
Bones paneer.
jeera rice,
ಹ್ಞೂ
rice,
ಹೌದಾ? ರಸಂ
rasam.
ಕಿಟ್ಲೆ ಹ್ಞೂ
ಹ್ಞೂ ಸರಿ. ಪನ್ನೀರ್ ಗ್ರೇವಿ ಮತ್ತು ಪನ್ನೀರ್ ಮಂಚೂರಿ ತುಂಬ ಚೆನ್ನಾಗಿದೆ ಅಲ್ವಾ? ನಾನು ನಾನ್ ವೆಜ್ ತಿನ್ನಲ್ಲ, ಸೊ ಪನ್ನೀರ್ ಮಾಡಿದ್ದಾರೆ, ಸೋಯಾಬೀನ್ ಇದು ಮಾಡಿದ್ದಾರೆ, ಸೋಯಾ ಮಾಡಿದ್ದಾರೆ, ಪನ್ನೀರ್ ಮಾಡಿದ್ದಾರೆ.
ಫುಡ್ ತುಂಬ ಚೆನ್ನಾಗಿದೆ, ಮನೆ ಊಟ ಥರನೇ ಇದೆ.
ಇವನೊಬ್ಬ ಯಾವತ್ತು
ಅವನಿಗೆ ಚೂರು ಖಾರ ಆಯ್ತಷ್ಟೆ.
ವಿಡಿಯೋ ಹಾಳು ಮಾಡಲಿಕ್ಕೆ ಇರ್ತಾನೆ.
ಜೇ ನೀತು
ಈ ಲೂಡೋ ಬೋರ್ಡ್ ಎಲ್ಲಿಂದ ನೋಡ್ದೆ ಗೊತ್ತಿಲ್ಲ, ಅವಾಗಿಂದ ಲೂಡೋ. ಊಟ ತುಂಬ ಚೆನ್ನಾಗಿತ್ತು, ಊಟ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇವಾಗ ನಾವು ರೆಡಿಯಾಗಿ ಮತ್ತೊಂದು ಪ್ಲೇಸಿಗೆ ಹೋಗಬೇಕು. ಆ್ಯಂಡ್ ಇಲ್ಲಿದೆಲ್ಲ ವಿಡಿಯೋಸನ್ನು ನಾನು ಮಾಡ್ತೀನಿ, ಸಪ್ರೇಟ್ ವ್ಲಾಗ್ ಮಾಡಿನೇ ಪೋಸ್ಟ್ ಮಾಡ್ತೀನಿ. ಇಲ್ಲಿ ಫುಡ್ ಫುಡ್ ಸೆಕ್ಷನ್ ಇದು.
ಹೆಂಗಿತ್ತು ಊಟ?
ಸೂಪರ್. ಮನೆ ಊಟ ಥರನೇ.
ಹ್ಞೂ ದೂರ ಬಂದು ಚೆಸ್, ಲೂಡೋ, ಮತ್ತೊಂದೆಂಥದ್ದು snake and ladder snake and ladder ಆಡ್ತಿದ್ದೀವಿ. Ready. ಇವಾಗ ಇಲ್ಲಿ ಹತ್ತಿರದಲ್ಲಿ ಫಾಲ್ಸ್ ಇದೆ, ಅಲ್ಲಿಗೆ ಹೋಗಿ ಆ್ಯಂಡ್ ಅವರೊಂದೆರಡು ಪ್ಲೇಸನ್ನು ರೆಕಮೆಂಡ್ ಮಾಡಿದ್ದಾರೆ. ಸೊ ಅಲ್ಲಿಗೆ ಹೋಗ್ಬೇಕಂತ ಎಣಿಸ್ಕೊಂಡಿದ್ದೀವಿ ಅಲ್ವಾ?
ಎಸ್, ಸನ್ಸೆಟ್ ಪಾಯಿಂಟ್ ಏನೋ ಇದೆ ಅಂತ ಹೇಳಿದ್ದಾರೆ.
ಸ್ಟೇ ಕೂಡ. ಹಾಂ, ಸನ್ಸೆಟ್ ಪಾಯಿಂಟ್ ಹೋಗೋಣ.
ಆಫೀಸ್ ಕೆಲಸ ಇದೆ, ಅದಕ್ಕೆ ಟ್ಯಾಪ್ ತಗೊಂಡ್ ಬಂದಿದ್ದಾನೆ.
ಅವನು ಹಿಡ್ಕೊಳ್ಳೋ ಸ್ಟೈಲ್ ಹೆಂಗಂದ್ರೆ ಹಂಗೆ
ಬುಕ್ಸ್ ಎಲ್ಲ ಹಿಡ್ಕೊಳ್ತಾರೆ, ಹಿಂಗೆ ಹಿಡ್ಕೊಂಡು ಟಕ್ ಟಕ್ ಟಕ್.
ಹಾಯ್. ನಾವಿವಾಗ ಮಲ್ಲಂದೂರ್ ಸನ್ಸೆಟ್ ಪಾಯಿಂಟ್ ಮತ್ತು ಟ್ರೆಕ್ಕಿಂಗ್ ಅಲ್ಲಿಗೆ ಹೊರಟಿದ್ದೀವಿ. ಟ್ರೆಕ್ಕಿಂಗಿಗೆ ಹಾಫ್ ಕಿಲೋಮೀಟರ್ ವಾಕ್ ಇದೆ ಅಷ್ಟೇ. ಸೊ ನಮ್ಮಂಥವ್ರಿಗೆ ಅದೇ ಬೆಸ್ಟ್, ಅದಕ್ಕೆ ಅಲ್ಲಿಗೆ ಹೊರಟಿದ್ದೀವಿ. ನಡಿಲಿಕ್ಕಾಗಲ್ಲ ಜಾಸ್ತಿ, so half kilometre is okay. So
ಎಲ್ಲೆಲ್ಲೋ ಓಡುವ ಮನಸ್ಸೆ, ವೌ ವೌ ಯಾಕಿಂತ ಹುಚ್ಚುಚ್ಚು ವರಸೆ, ಇಲ್ಲದ ಸಲ್ಲದ ತರಲೆ, ಹಾ ಹೋದಲ್ಲಿ ಬಂದಲ್ಲಿ ತರವೇ, ಹರುಷವಾ ಮುಂದಿಡುವೆ, ವ್ಯಸನವಾ ಬೆಂಬಿಡುವೆ, ಬಂದರೂ ಅಳುವು ನಗಿಸಿ ನಲಿವಾ ಮನವೇ.
ರಿಂಗಣ ಹೊಸತನ ತನುವ ಈ ನರ್ತನ.
ಆ್ಯಂಡ್ ನಾವಿವಾಗ ಮಲ್ಲಂದೂರ್ ಸನ್ಸೆಟ್ ಪಾಯಿಂಟ್ಗೆ ರೀಚ್ ಆದ್ವಿ. ಇದು ಬಂದ್ಬಿಟ್ಟು ನಮ್ಮ ಹೋಮ್ ಸ್ಟೇಯಿಂದ ಜಸ್ಟ್ ಸಿಕ್ಸ್ ಕಿಲೋಮೀಟರ್ ಡಿಸ್ಟೆನ್ಸ್ನಲ್ಲಿ ಇತ್ತು. ಸೊ ಫಸ್ಟ್ ನಾವು ಇಲ್ಲಿಗೆ ಹೋಗಿ ಅದಾದಮೇಲೆ ನಮ್ಮ ಹೋಮ್ ಸ್ಟೇ ಹತ್ತಿರ ಇರುವಂತಹ ವಾಟರ್ಫಾಲ್ಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತು. ಹಾಗೆ ವ್ಯೂ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಾವು ಈವ್ನಿಂಗ್ ಬಂದಿದ್ದರಿಂದ ರೇನ್ ಕೂಡ ಇರಲಿಲ್ಲ ಆ್ಯಂಡ್ ವೆದರ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಮತ್ತು ಅವರು ಹೇಳಿದ ಹಾಗೆ ಟ್ರೆಕ್ ಮಾಡಬೇಕು ಹಾಫ್ ಕಿಲೋಮೀಟರ್ ಹಾಗೇನೂ ಇರಲಿಲ್ಲ. ನಾವು ಡೈರೆಕ್ಟ್ ಕಾರಲ್ಲಿ ಎಂಡ್ ತನಕನೂ ರೀಚ್ ಆಗಿದ್ದೀವಿ.
ಒಲವಿನ ಉಡುಗೊರೆ ಕೊಡಲೇನು, ರಕುತ್ತದೆ ಬರೆದೆನು ಇದ ನಾನು, ಹೃದಯವೇ ಇದಾ ಮಿಡಿದಿದೆ, ಬಯಕೆ ಮುನ್ನೂರು ನಿನ್ನಲ್ಲಿ ನೋಡಿದೆ. It's me, Samarth Kadiyar. अब है जुदाई का मौसम, दो पल का मेहमान, कैसे ना जाएगा अंधेरा, क्यों न थमेगा तू।
ಆಗಿದೆ. ಇಲ್ಲಿಗೆ ಇವತ್ತಿನ ಈ ಸ್ಮಾಲ್ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾಳೆಗೆ ಇದರ ಕಂಟಿನ್ಯೂಯೇಷನ್ ವಿಡಿಯೋನ ಪೋಸ್ಟ್ ಮಾಡ್ತೀನಿ, ನೋಡಿ. Bye bye, see you guys in the next vlog.